Welcome back Hema Sumanth vlog. ಹಬ್ಬನೂ ಆಯಿತು, ಎಲ್ಲ ಆಯಿತು. ಈಗ ಮಾರನೆಗೆ ಹೊಸ್ತೊಡ್ಕೆ ಇದೆ ಅಲ್ವಾ, ಹಂಗಾಗಿ ಎಲ್ಲರ ಮನೇಲಿ ಹೊಸ್ತೊಡಕ್ಕೆ ಭಾರಿ ಜೋರು ಇರುತ್ತೆ. ಹಾಗೆ ನಮ್ಮ ಮನೆ ಕೂಡ ಜೋರಿದೆ. ಆದರೆ ಏನು ಮಾಡೋಣ, ನೆನ್ನೆ ಸ್ವಲ್ಪ ಎಲ್ಲ ಅಮ್ಮನಿಗೆ ಕಿಚನ್ ಬಿಟ್ಕೊಟ್ಮೇಲೆ ಅಮ್ಮ ಸ್ವಲ್ಪ ನೀಟಾಗಿ ಮಡಿಕೊಂಡಿಲ್ಲ. ಹಂಗಾಗಿ ಎದ್ದ ತಕ್ಷಣ ಇನ್ನೇನು ಕೆಲಸ ಇಲ್ಲ, ಇವತ್ತು ಫಸ್ಟ್ ಕಿಚನ್ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಯಾಕಪ್ಪ ಅಂದರೆ ಅಮ್ಮ ಅಲ್ಲಿ ಹುಡುಗರು ಸ್ವಲ್ಪ ಮೇಂಟೈನ್ ಮಾಡಬೇಕಿತ್ತಲ್ಲ, ನೆನ್ನೆ ನನಗೆ ಉಡ್ಬಿತ್ತಿದೆ ಅಂತ ಅಂದ್ಬಿಟ್ಟು. ಹಂಗಾಗಿ ಈಗ ಪೂರ್ತಿ ಕೆಲಸ ನಂದೇ ಬೀಳ್ತು. ಈಗ ಅಡುಗೆ ಮನೆ ನೀಟ್ ಮಾಡ್ಕೊಳ್ಳೋದು, ಹಂಗಾಗಿ ಅಡುಗೆ ಮನೆ ನೀಟಾಗಿ ಎತ್ಕೊಳ್ಳೋಣ ಅಂದ್ಬಿಟ್ಟು ಎತ್ತುತ್ತಾ ಇದ್ದೆ ನಾನು. ಈಗ ನೀಟಾಗೆಲ್ಲ ಎತ್ತಿಟ್ಕೊಬಿಟ್ರೆ ನನಗೂ ಕೆಲಸ ಮಾಡೋಕ್ಕೆ ಸರಿ ಹೋಗುತ್ತೆ ಅಂತ ಅಂದ್ಬಿಟ್ಟು. ಸುಮಂತ್ ಅವ್ರು ಹೋಗಿದ್ದಾರೆ ಮಟನ್ ತರೋಕ್ಕೆ ಅಂದ್ಬಿಟ್ಟು, ಆಗಲೇ ಮಟನ್ ಚಿಕನ್ ಎರಡೂ. ನಾನು ಅದಕ್ಕೆ ಅಡುಗೆ ಮನೆ ಕ್ಲೀನ್ ಮಾಡ್ಕೊಬಿಡೋಣ ಅಂದ್ಬಿಟ್ಟು ಕ್ಲೀನ್ ಮಾಡ್ಕೊತಾ ಇದ್ದೆ ನಾನು. ಹಾಗೆಯೇ ನನ್ನ ವೀಡಿಯೋನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಸೈಡಲ್ಲಿ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ನೋಡ್ತೀರಾ ಖುಷಿಯಾಗಿ, ಹಾಗೆ ಲೈಕ್ ಮಾಡಿ. ನೀವು ಲೈಕ್ ಮಾಡಿದ್ರು ಕೂಡ ನಂಗೆ ಬರ್ತಿಲ್ಲ. ಫಸ್ಟು ಲಾಗಿನ್ ಆಗಿ, ಯಾಕಪ್ಪ ಅಂದರೆ ಲಾಗಿನ್ ಆಗಲಿಲ್ಲ ಅಂದರೆ ಅಲ್ಲಿ ಬರಲ್ಲ, ಅದು ಸಬ್ಸ್ಕ್ರೈಬ್ ಆಗಿರೋದು ಬರಲ್ಲ, ಲೈಕ್ ಆಗಿರೋ ಲೈಕ್ ಬರೋದು ಬರಲ್ಲ. ಅದಕ್ಕೋಸ್ಕರ ಫಸ್ಟು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತೀನಿ. ಹಬ್ಬದ ದಿನ ಎಷ್ಟೋ ಕೆಲಸ ಇರುತ್ತೋ ಹಬ್ಬದ ಮಾರನೆಗೂ ಕೂಡ ಅಷ್ಟೇ ಕೆಲಸ ಇರುತ್ತೆ ಅಂತ ನಾನು ಹೇಳ್ತೀನಿ. ಯಾಕಪ್ಪ ಅಂದರೆ ಹಬ್ಬದ ದಿನ ಎಲ್ಲನೂ ನೀಟಾಗೆಲ್ಲ ಕೆಳಗಡೆ ತೊಗೋತೀವಿ ನಾವು, ಮತ್ತು ಅದೆಲ್ಲ ನಾವು ಜಾಗಕ್ಕೆ ಎತ್ತಿಡೋಷ್ಟರಲ್ಲೇ ಕೆಲಸ ಆಗೋಗುತ್ತೆ. ಹಂಗಾಗಿ ಇವತ್ತು ಅದೇ ಕೆಲಸ ಆಗಿದೆ. ಹುಡುಗ್ರಿಗೆ ಕಾಫಿ ಕೂಡ ಇಟ್ಟಿದ್ದೆ. ಅಂದರೆ ಅವ್ರ ಕಾಫಿನೂ ಹಾಲನ್ನು ಕೊಟ್ಬಿಟ್ರೆ ಅವ್ರು ಸಮಾಧಾನ ಆಗ್ತಾರಲ್ಲ ಅಂತ ಅಂದ್ಬಿಟ್ಟು ಕಾಫಿ ಕಾಯೋಕ್ಕೆ ಅಂದ್ಬಿಟ್ಟು ಇಟ್ಟಿದ್ದೆ. ಫಸ್ಟು ಅವ್ರಿಗೆ ಹಾಲು ಕೊಟ್ಬಿಟ್ಟು ಆಮೇಲೆ ಕಾಫಿ ಕೊಡೋಣ ಅಂತ. ಹಾಗೆಯೇ ಏನಪ್ಪ ವಿಶೇಷ ಅಂತಂದರೆ, ಈಗ ರೇಷ್ಮೆ ಗೂಡು ಸ್ವಲ್ಪ ಡಲ್ ಇದೆ, ಏನೂ ಮಾಡೋಕ್ಕಾಗಲ್ಲ, ಸ್ವಲ್ಪ ಹಂಗೂ ಸ್ವಲ್ಪ ಬೇಜಾರಾಯಿತು. ಆದರೆ ಈ ಸಲ ತುಂಬ ಖುಷಿ ಆಯಿತು. ಯಾಕಪ್ಪ ಅಂದರೆ ಈ ಸಲ ಒಳ್ಳೆ ರೇಟ್ ಸಿಕ್ಕಿದೆ ನಮಗೆ. ಹಂಗಾಗಿ ನಾನು ಅಲ್ಲಿ ಅಡುಗೆ ಮನೆ ಕ್ಲೀನ್ ಮಾಡ್ತಾ ಇರೋಲ್ಲಿ ನನ್ನ ಮಕ್ಕಳು ಕೂತ್ಕೊಂಡು ನೋಡಿ ಅಡುಗೆ ಮನೆ ಪಾತ್ರೆ ತೊಗೊಂಬಂದು ಆಟ ಆಡ್ತಾಯಿದ್ದಾರೆ. ಏನೂ ಮಾಡೋಕ್ಕಾಗಲ್ಲ ಈ ಮಕ್ಕಳಿರೋ ಮನೇಲಿ. ಅದನ್ನು ನೋಡಿ ಕುಕ್ಕರ್ ಮುತ್ಲ ತೊಗೊಂಡು ಆಟ ಆಡ್ತಾಯಿದ್ದಾನೆ. ಯಾವ ಥರ ಯಾವ ರೀತಿ ಹೇಳೋದು, ನೀನು ಎಳ್ಳು ಬೆಲ್ಲ ಹಂಚಿದ್ದು ಕೂಡ ನಾನು ಎತ್ತಿಟ್ಟಿಲ್ಲ, ನಾನು ಎಲ್ಲ ಹಾಗೆ ಇಟ್ಬಿಟ್ಟಿದ್ದೆ. ಹಾಗಾಗಿ ಈಗೆಲ್ಲ ಕ್ಲೀನ್ ಮಾಡ್ಕೊಬಿಡೋಣ ಒಂದು ಕಡೆಯಿಂದ ಅಂದ್ಬಿಟ್ಟು ಕ್ಲೀನ್ ಮಾಡ್ತಾಯಿದ್ದೀನಿ ನಾನು. ಅಂದರೆ ಅದು ಬೆಳ್ಳಿದಾಗಿದ್ದರಿಂದ ಸ್ವಲ್ಪ ಅದು ನೀರು ಬಿದ್ದರೂ ಕೂಡ ಕರೆಯಾದಂಗೆ ಕಾಣುತ್ತೆ. ಅದಕ್ಕೋಸ್ಕರ ಫಸ್ಟು ಅರಿಶಿನ ಕುಂಕುಮ ಚೇಂಜ್ ಮಾಡ್ಕೊಬಿಟ್ಟು ಆಮೇಲೆ ಅದು ನೀಟಾಗಿ ತೊಳೆದು ಸೀಟಿಟ್ಬಿಡೋಣ ಅಂತ ಅಂದ್ಕೊಂಡೆ. ಅಂದರೆ ರಾತ್ರಿಯೇ ಮಾಡಬೇಕಿತ್ತು, ಆದರೆ ರಾತ್ರಿ ಮಂಗಳವಾರ ಆದ ಕಾರಣ ಏನು ಎತ್ತಿಟ್ಬಾರ್ದು ಅಂತ ಅಂದ್ಬಿಟ್ಟು ಏನೂ ಮಾಡಲಿಲ್ಲ ನಾನು. ಯಾಕಂದರೆ ಅರಿಶಿನ ಕುಂಕುಮನ ಸಂಜೆ ಟೈಮ್ ತೆಗಿಬಾರ್ದು ಅಂತಾರಲ್ಲ, ಅದಕ್ಕೋಸ್ಕರ ತೆಗಿಲಿಲ್ಲ. ಈಗ ಅದಕ್ಕೆ ತೆಗಿತಾಯಿದ್ದೀನಿ. ನಂಗೂ ಸ್ವಲ್ಪ ಅದು ಡಿಸೈನ್ ಇರೋ ಕಾರಣ ಕುಂಕುಮ ಹಂಗೆ ಹಂಚ್ಕೊಬಿಟ್ಟಿದೆ, ಅದಕ್ಕೆ ಅದು ಒರೆಸಿದ್ರು ಕೂಡ ಹೋಗ್ತಿಲ್ಲ ಅದು. ಅದಕ್ಕೆ ಅದು ನೀಟಾಗಿ ತೊಳ್ಕೊಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡಿ ಹೆಂಗೆ ಅಂಟ್ಕೊಬಿಟ್ಟಿದೆ ಒಳಗಡೆ ಅಂದರೆ, ನಲ್ಲಿ ಹಂಗೆ ಕರೆ ಕಾಣೋಂಗಾಗಿದೆ. ನಾನು ಈ ಥರ ಡಿಸೈನಲ್ಲಿ ತೊಗೊಂಡಿದ್ದೀನಿ. ಇದು ಬಂದು ನಮ್ಮ ಅಕ್ಕ ಗಿಫ್ಟ್ ಮಾಡಿರೋದು ಇದು ನನಗೆ. ಈ ತಟ್ಟೆ ಅಪ್ಪ ಕಡೆಗಿಂದ ಕೊಟ್ಟಿರೋದು. ಅಪ್ಪ ಮಾಮೂಲಿ ಹಳಿನ ಕಾಲು ತೊಳೆಯೋಕ್ಕೋಸ್ಕರ ತಟ್ಟೆ ಚೊಂಬು ಕೊಟ್ಟಿದ್ದಾರೆ. ಅದು ತುಂಬ ತೂಕನೇ ಐತೆ, ಮಕ್ಳ ಕೈಲಿ ಕೊಡೋಕ್ಕಾಗಲ್ಲ, ಯಾಕಂದರೆ ಅದು ವೆಯ್ಟ್ ಇದೆ. ಹಂಗಾಗಿ ನಾನೇ ತೊಗೊಂಡು ಹೋಗಿದ್ದೆ ಅವ್ರಿಗೆ ಎಳ್ಬೀರಕ್ಕೆ ಅಂತ ಅಂದ್ಬಿಟ್ಟು.
ಏನೂ ಮಾಡೋಕ್ಕಾಗಲ್ಲ, ತುಂಬ ವೆಯ್ಟ್ ಇರ್ಬೇಕಾದ್ರೆ ಕೊಟ್ಟರೆ ಅವ್ರು ಎತ್ತಾಕ್ಬಿಟ್ಟೆ ಬೇಕಾದ್ರೆ ಹೊಡೆದಾಕ್ಬಿಡ್ತಾರೆ ಅದನ್ನ. ಅದಕ್ಕೋಸ್ಕರ ಅವ್ರ ಕೈ ಕೊಡಲಿಲ್ಲ. ಆಮೇಲೆ ಅವ್ರು ಇಟ್ಕೊಳ್ಳೋಷ್ಟು ದೊಡ್ಡವ್ರಾಗಿಲ್ವಲ್ಲ ಇನ್ನು ನನ್ನ ಮಕ್ಕಳು, ಹಂಗಾಗಿ ನಾನೇ ತೊಗೊಂಡೋಗಿ ಕೊಟ್ಬಿಟ್ಟು ಬಂದೆ ಎಲ್ರಿಗೂ. ಆಮೇಲೆ ಏನಪ್ಪ ವಿಶೇಷ ಅಂತಂದರೆ ಹೊಸ್ದುಡ್ಕೊಂದಿನ ತುಂಬ ಜೋರು, ಎಲ್ಲರೂ ಅಪ್ಪನ ಮನೆಗೆ ಹೋಗ್ತಾರೆ. ಆದರೆ ಇವತ್ತು ನಾನು ಈ ವರ್ಷ ಹೋಗ್ತಿಲ್ಲ, ಯಾಕೋ ಸ್ವಲ್ಪ ತುಂಬ ಬೇಜಾರಲ್ಲಿದ್ದೀನಿ ಅಂತ ಅಂದ್ಬಿಟ್ಟು ನಾನು ಅಪ್ಪನ ಮನೆಗೆ ಹೋಗಲಿಲ್ಲ. ಹಂಗಾಗಿ ಈ ವರ್ಷ ಇಲ್ಲೇ ಮೇಂಟೈನ್ ಮಾಡೋಣ, ನೆಕ್ಸ್ಟ್ ವರ್ಷಕ್ಕೆ ಹೋದ್ರಾಯ್ತು ಅಂತ ಅಂದ್ಬಿಟ್ಟು ಸುಮ್ಮನಾಗಿದ್ದೀನಿ. ಒಂದೊಂದು ಟೈಮ್ ಬೇಜಾರಾಗುತ್ತೆ, ಯಾಕಪ್ಪ ಅಂತ ಹೇಳ್ತೀನಿ ನಾನು ಇವತ್ತು, ಯಾಕೆ ಊರಿಗೆ ಹೋಗಿಲ್ಲ ಅಂತ ಅಂದ್ಬಿಟ್ಟು. ಯಾಕಪ್ಪ ಊರಿಗೆ ಹೋಗಿಲ್ಲ ಅಂದರೆ ನಮ್ಮ ಅಣ್ಣ ತೀರೋಗಿ 3 ವರ್ಷ ಆಯಿತು, ಅದಕ್ಕೋಸ್ಕರ ಯಾಕೋ ತುಂಬ ಬೇಜಾರು, ನೈಟಿಂದು ಬೇಜಾರು ನೆನೆಸ್ಕೊಬಿಟ್ಟು ಅದಕ್ಕೋಸ್ಕರ ಹೋಗಲಿಲ್ಲ ನಾನು ಊರಿಗೆ. ಅದಕ್ಕೋಸ್ಕರ ಅಣ್ಣಂದಿರಂತ ಇದ್ಮೇಲೆ ಖುಷಿ, ಅವ್ರು ಹೋದರು ಅಂದರೆ ತುಂಬಾ ಬೇಜಾರು, ಏನೂ ಮಾಡೋಕ್ಕಾಗಲ್ಲ. ಆದರೆ ನನ್ನ ಹಣೆ ಬರ ಹೆಂಗೈತೆ ಅಂದರೆ ಒಂದೇ ವರ್ಷ ಇಬ್ಬರು ಹೆಂಡ್ತೀರು ಕಳ್ಕೊಂಡೆ, ಏನೂ ಮಾಡೋಕ್ಕಾಗಲ್ಲ. 3 3 ಮಂತ್ಸ್ ಅಷ್ಟೇ ಗ್ಯಾಪ್ ಇರೋದು, ಅದಕ್ಕಾಗಿ ಬೇಜಾರಾಗಿ ಅಪ್ಪನ ಮನೆಗೆ ಹೋಗಲಿಲ್ಲ ಈ ವರ್ಷ. ನೋಡೋಣ, ಈಗ ಫ್ರೀ ಮಾಡಿಕೊಂಡು ನಡುವೆ ಹೋಗಿದ್ದು ಬರೋಣ ಅಂತ ಅಂದ್ಕೊಂಡಿದ್ದೀನಿ, ಅಪ್ಪ ಅಮ್ಮನೆಲ್ಲ ನೋಡ್ಕೊ ಬರೋಣ ಅಂತ. ಯಾವಾಗ ಹೋಗೋದು ಅಂತ ಇನ್ನೂ ಗೊತ್ತಿಲ್ಲ, ಫ್ರೀ ಆದ ತಕ್ಷಣ ಹೋಗಬೇಕು ಫಸ್ಟು ಇಲ್ಲಿ ಕೆಲಸ ಮುಗಿಸ್ಕೊಂಡು. ಇನ್ನು ನೀಟಾಗಿ ಅದನ್ನ ತೊಳ್ಕೊಬಂದೆಲ್ಲ ಇಟ್ಬಿಟ್ಟು ಒರೆಸ್ಬಿಟ್ಟು ಈಗ ನೀಟಾಗಿ ಕುಂಕುಮನ ಕಟ್ಟಿಟ್ಬಿಡೋಣ, ಹುಡುಗರು ಚೆಲ್ಬಿಡ್ತಾರಲ್ಲ ಅಂತ ಅಂದ್ಬಿಟ್ಟು ಎಲ್ಲ ನೀಟಾಗಿ ಎತ್ತಿಡ್ತಾಯಿದ್ದೀನಿ ನಾನು. ಯಾಕಂದರೆ ಅಡುಗೆ ಮನೆಗೆ ಇರೋದಕ್ಕೆ ಹಾಕ್ಬೋದಿತ್ತು ಕುಂಕುಮದ ಬಟ್ಲಿಗೆ, ಸ್ವಲ್ಪ ಅಲ್ಲೂ ಜಾಸ್ತಿನೇ ಇದೆ, ಹಂಗಾಗಿ ಚೆಲ್ಬಿಡ್ತಾರೆ ಹುಡುಗರು, ಅದಕ್ಕೋಸ್ಕರ ಕಟ್ಟಿಡ್ತಾ ಇದ್ದೀನಿ. ಆಮೇಲೆ ಎತ್ತಿಡೋಣ, ಸ್ವಲ್ಪ ಅಲ್ಲಿ ಅಡುಗೆ ಕೆಲಸ ಮಾಡಿಬಿಡೋಣ ಅಂತ ಅಂದ್ಕೊಂಡೆ. ಆಮೇಲೆ ಇನ್ನೆಲ್ಲ ಹಬ್ಬ ಇದ್ದ ಕಾರಣ ಸ್ವಲ್ಪ ಬಟ್ಟೆ ಎಲ್ಲ ಜಾಸ್ತಿನೇ ಇದೆ, ಒಗಿಬೇಕಲ್ಲ ಅಂತ ಅಂದ್ಬಿಟ್ಟು ಅದೆಲ್ಲ ತೊಳೆದಾಕ್ಬೇಕು. ಇಲ್ಲಿ ಪಾತ್ರೆ ಕೂಡ ಇದೆ, ಹೇಳ್ತಾ ಇಲ್ಲ ಹಬ್ಬಕ್ಕಿಂತ ಹೆಚ್ಚಾಗಿ ಹಬ್ಬದ ಕೆಲಸನೇ ಜಾಸ್ತಿ ಆಗಿಬಿಟ್ಟೈತೆ ಈಗ. ಏನು ಮಾಡೋಕ್ಕಾಗಲ್ಲ, ಯಾಕಪ್ಪ ಅಂದರೆ ಕೆಲಸ ಹಬ್ಬದ ಕೆಲಸ ಮಾಮೂಲಿ ಎಲ್ಲ. ಅದ್ರ ಮಧ್ಯೆ ಅಂಗನವಾಡಿಗೆ ಸ್ವಲ್ಪ ಹೋಗ್ಬೇಕಿತ್ತು, ಯಾಕಪ್ಪ ಅಂದರೆ ಅವನ್ನ ಅಂಗನವಾಡಿಗೆ ಇವತ್ತು ಕಳಿಸಿರ್ಲಿಲ್ಲ ನಾನು. ಹಾಗೆಯೇ ಫುಡ್ ಕೊಡ್ತೀನಿ ಈಸ್ಕೊಬರ್ಬೇಕು ಅಂತ ಹೇಳಿದರು ಮ್ಯಾಮು. ಅವ್ರ ಮ್ಯಾಮ್ ಹೇಳಿದ್ಮೇಲೆ ನಾನು ಒಂದು ವಾರನೇ ಆಯಿತು, ಸ್ವಲ್ಪ ಕೆಲಸ ಇದ್ದದ್ರಿಂದ ಹೋಗೋಕ್ಕೆ ಆಗಲಿಲ್ಲ. ಹಂಗಾಗಿ ಇವತ್ತು ಹೋಗಿದ್ದು ಕೊಟ್ಬಿಟ್ಟು ಹಂಗೆ ಬರೋಣ ಅಂದ್ಬಿಟ್ಟು ಹೋದೆ. ಆದರೆ ಹುಡುಗರ ಜೊತೆಲಿ ನನ್ನ ಮಕ್ಕಳು ಎಷ್ಟು ಚೆನ್ನಾಗಿ ಆಟಾಡ್ತಾ ಇದ್ದಾರೆ ಅಂದರೆ, ನನ್ನ ಚಿಕ್ಕ ಮಗ ಮಾತ್ರ ತುಂಬ ಚೆನ್ನಾಗಿ ಆಟಾಡ್ತಾ ಇದ್ದ. ಅವನು ಬೇಗನೆ ಹೊಂದ್ಕೋಬೋದು ಅಂಗನವಾಡಿಗೇನೋ ಕೂರಿಸಿದ್ರೆ. ಆದರೆ ಈಗ ಕೂರಿಸ್ಕೊಳ್ಳಲ್ಲಂದೆ, ಅಂದರೆ ಅವನು ಚಿಕ್ಕ ಏಜ್ ಇನ್ನುವೆ ಅಂತ ಅಂದ್ಬಿಟ್ಟು ಕೂರಿಸ್ಬಿಟ್ಟು ಬಂದ್ಬಿಡೋಣ ಅಂತ ಅಂದ್ಕೊಂಡೆ ಹೋದೆ. ಇನ್ನು ಅಲ್ಲಿಂದ ಬಂದು ಅಡುಗೆ ಕೆಲಸ ಮಾಮೂಲಿ ಅಡುಗೆ ಮಾಡ್ತಿದ್ದೆ. ಅಡುಗೆ ಮನೆಗೆ ಬಂದೆ ಅಂದರೆ ಇವತ್ತು ಸ್ಪೆಷಲ್ ಇರೋ ಕಾರಣ ಮಟನು ಚಿಕನ್ನು ಸ್ವಲ್ಪ ಬೋಟಿ ಗೊಜ್ಜು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಂಗಾಗಿ ಮೂರನ್ನು ಕೂಡ ಮಾಡಬೇಕಿವತ್ತು. ಅದ್ರ ಕಾಂಬಿನೇಷನ್ ಬಂದು ಮುದ್ದೆ, ನಾನೇನು ಬಿರಿಯಾನಿ ಏನು ಮಾಡ್ತಿಲ್ಲ ಈ ಸಲ, ಯಾಕಂದರೆ ಸುಮಂತ್ ಅವರು ಇಲ್ಲ, ಇದ್ದಿದ್ರೆ ಮಾಡ್ಬೋದಿತ್ತು.
ಅವನಿಲ್ವಲ್ಲ, ಅದಕ್ಕೋಸ್ಕರ ಅವ್ನು ಬೆಂಗಳೂರು ಹೋಗಿದ್ದಾನೆ ಅವ್ರ ಅಕ್ಕನ ಮನೆಗೆ. ಹಂಗಾಗಿ ಈ ಸಲ ಬರೀ mutton sambar, chicken chops, gravy ಇಷ್ಟೇ ಮಾಡ್ತಾಯಿದ್ದೀನಿ. ಬೋಟಿಗೊಜ್ಜು ಅಮ್ಮನೇ ಮಾಡ್ಕೋತೀನಿ ಅಂತಂದರು. ಹಂಗಾಗಿ ಅವರೇ ಮಾಡ್ತಾರಲ್ಲ ನಿಧಾನಕ್ಕೆ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ ನಾನೇ. ಅದು ಅವ್ರು ಮಾಡ್ಕೋತಾರೆ, ನನಗೇನು ಟೆನ್ಷನ್ ಇಲ್ಲ. ಅಮ್ಮ ಸ್ವಲ್ಪ ನಾನು ಮಾಡ್ತಿದ್ರೆ ಅವರು ಕೂಡ ಬಂದು ಹೆಲ್ಪ್ ಮಾಡ್ತಾರೆ. ಈಗ ನಾನಿಲ್ಲಿ ಮಾಡ್ತಾಯಿದ್ದೀನಿ ಅಂದ್ಬಿಟ್ಟು ಹುಡುಗರನ್ನ ಅವ್ರು ಕರ್ಕೊಂಡಿದ್ದಾರೆ ಅವರು. ಹಾಗೇನೆ ಏನು ಮಾಡೋಕ್ಕಾಗಲ್ಲ, ಪಾಪು ಇರೋ ಮನೇಲಿ ಮೇಂಟೈನ್ ಮಾಡ್ಕೋಬೇಕು ಇಬ್ಬರು ಸೇರಿಕೊಂಡು. ಹಾಗೆಯೇ ಹೆಲ್ಪ್ ಕೂಡ ಮಾಡ್ತಾರೆ ನನಗೆ. ಏನು ಮಾಡೋಕ್ಕಾಗಲ್ಲ, ಅವ್ರಿಗೂ ನಾನೇ ನನಗೆ ಅವರೇ ಅನ್ನೋ ಹಂಗೆ ಇಬ್ಬರು ಸ್ವಲ್ಪ ಅನುಸರಿಸ್ಕೊಂಡು ಹೋಗ್ಬೇಕಷ್ಟೇ. ಒಬ್ಬೊಬ್ರು ಅಂತಾರೆ ಅಯ್ಯೋ ಬೇಜಾರು ಅಂತೆಲ್ಲ. ಅವ್ರು ಎಷ್ಟೇ ಬೇಜಾರು ಮಾಡಿದ್ರು ಏನೂ ಮಾಡೋಕ್ಕಾಗಲ್ಲ. ಯಾಕೆ ಹೇಳಿ, ಅದು ನಮ್ಮ ಮನೆ ಅಂತ ಅಂದಮೇಲೆ ನಾವು ಇರಲೇಬೇಕು. ಬೇಜಾರು ಮಾಡ್ಕೊಂಡ್ರೆ ಏನು ಯೂಸ್ ಇಲ್ಲ, ನೀವೇ ಅನುಸರಿಸ್ಕೊಂಡು ಹೋಗಿ ಅಂತ ಹೇಳ್ತೀನಿ. ಏಕಪ್ಪ ಅಂದರೆ ಎಲ್ಲ ಟೈಮ್ ಹಿಂಗೆ ಇರೋಲ್ಲ, ಚೇಂಜ್ ಆಗುತ್ತೆ ಸ್ವಲ್ಪ ದಿನ, ಏನು ಮಾಡೋಕ್ಕಾಗಲ್ಲ, ಹಾಗೆ ಇರಬೇಕು ಅನುಸರಿಸ್ಕೊಂಡು. ಆಮೇಲೆ ಅದೇ ನಿಮ್ಮ ಕಾಲ ಬಂದಾಗ ನೀವೇ ಸರಿ ಹೋಗ್ತೀರಾ. ತಲೆ ಅಂತೂ ಕೆಡಿಸ್ಕೊಬೇಡಿ, ಎಲ್ಲ ಖುಷಿ ಖುಷಿಯಾಗಿರಿ. ಆಮೇಲೆ ಈ ಸಂಕ್ರಾಂತಿಯಿಂದ ಇನ್ನೆಲ್ಲ ಈ ವರ್ಷ ಪೂರ್ತಿ ಎಲ್ಲ ನಗ್ನಗ್ತಾ ಇರಿ. ಯಾವುದೇ ಚಾಲೆಂಜ್ ಬಂದರೂ ಕೂಡ ಎದುರಿಸ್ತೀನಿ ಅಂತ ಇರಬೇಕು. ಅದ್ಬಿಟ್ಟು ಎಲ್ಲ ಸೂಸೈಡೆಲ್ಲ ಮಾಡ್ಕೊಳಕ್ಕೆ ಹೋಗಬೇಡಿ. ಈಗ ತುಂಬ ಜನ ಸೂಸೈಡ್ ಜಾಸ್ತಿ ಮಾಡ್ತಾಯಿದ್ದಾರೆ. ಹಂಗಾಗಿ ಎಲ್ಲ ಖುಷಿ ಖುಷಿಯಾಗಿ ಎದುರಿಸ್ತೀನಿ ಅನ್ನೋ ಧೈರ್ಯ ಇರಲಿ. ಫಸ್ಟ್ ಆಫ್ ಆಲ್ ಮದುವೆ ಆಗಿರೋ ಹೆಣ್ಮಕ್ಳಿಗೆ ಹೇಳ್ತೀನಿ, ಯಾಕಪ್ಪ ಅಂತಂದರೆ ಹೆಣ್ಮಕ್ಳು ಸಣ್ಣ ಪುಟ್ಟ ವಿಷಯಕ್ಕೂ ಕೂಡ ಬೇಜಾರು ಮಾಡ್ಕೊಂಡು ಈಗ ಜಾಸ್ತಿ ಮಾಡ್ಕೊಬಿಟ್ಟಿದ್ದಾರೆ. ಆ ರೀತಿಲಿ ಯಾರೂ ಮಾಡ್ಕೊಳಕ್ಕೆ ಹೋಗಬೇಡಿ. ಈಗ ರೀಸೆಂಟಾಗಿ ನಾನೇ ಒಂದು ಎರಡು ಮೂರು ನೋಡಿದೆ, ಅದು ಈಗ 1 ವೀಕಿಂದ ಅಂತ ಅಂದ್ಕೊಳ್ಳಿ, ಈಗಲೇ ಈ ರೀತಿ ಆಗಿದೆ ಬರೀ 1 ವೀಕಿಂದ. ಹಂಗಾಗಿ ಬೇಡ, ಆ ರೀತಿ ಯಾರೂ ತಪ್ಪಾಗಿ ತಿಳ್ಕೊಬೇಡಿ, ಎಲ್ಲರೂ ಎದುರಿಸ್ತೀನಿ ಅನ್ನೋ ಧೈರ್ಯದಿಂದಿರಿ. ಹಾಗೆಯೇ ನನ್ನ ವೀಡಿಯೋನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸೈಡಲ್ಲಿ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇನ್ನು ಮಸಾಲೆ ಕೂಡ ಹಾಕಿದ್ದಾಯಿತು. ಈಗ ಸ್ವಲ್ಪ ಎಲ್ಲ ನಾವು ಎತ್ತಿಟ್ಕೊಬಿಟ್ರೆ ಸರಿ ಹೋಗುತ್ತಿಲ್ಲ ಅಂದರೆ ಪಾಪು ಬಂದೆಲ್ಲ ಬೀಳಿಸ್ತಾನೆ ಅಂದ್ಬಿಟ್ಟು ಎಲ್ಲ ಎತ್ತಿಟ್ಟೆ. ಅಷ್ಟರಲ್ಲಿ ಅಮ್ಮ ಕೂಡ ಬಂದು, ಯಾಕಪ್ಪ ಅಂದರೆ ನಾನು ಪಾಪು ಎತ್ಕೊಂಡು ಆಚೆ ಹೋಗ್ತೀನಿ ಊಟ ತಿನ್ಸೋಕ್ಕೆ, ಸ್ವಲ್ಪ ನೋಡ್ಕೊಳ್ಳಿ ಅಂತಂದೆ ಅಮ್ಮನಿಗೆ. ಅಮ್ಮ ಹಂಗಾಗಿ ನೋಡ್ಕೊಳ್ಳೋಕೆ ಬಂದರು, ನೋಡ್ತಾ ಇದ್ದಾರೆ ಅವರು. ನಾನು ಸ್ವಲ್ಪ ಖಾರದ ಪುಡಿ ಹಾಕ್ಬಿಡಿ ಅಂತಂದೆ, ಯಾಕಪ್ಪ ಅಂದರೆ ಸ್ವಲ್ಪ ಲೈಟಾಗಿ ಹಾಕಿದ್ದೆ ನಾನು ಇವತ್ತು, ಅದಕ್ಕೋಸ್ಕರ ಅಮ್ಮ ಹಾಕ್ಬಿಡು ಅಮ್ಮ ಅಂತಂದೆ. ಅಮ್ಮನೇ ಹಾಕ್ತಾಯಿದ್ದಾರೆ, ಅಮ್ಮನೇ ಹೆಲ್ಪ್ ಮಾಡ್ತಾಯಿದ್ದಾರೆ. ಈಗ ಪಾಪು ಎತ್ಕೊಂಡು ಹೋಗಿ ಅಂತ ಇದ್ದೀನಿ ಹಾಕ್ಬಿಟ್ಟು. ಅವ್ರೊಂದು ಹಾಫ್ ಆನ್ ಅವರ್ ಎತ್ಕೊಂಡ್ರೆ ಸ್ವಲ್ಪ ಅಡುಗೆನೂ ಆಗುತ್ತೆ, ಊಟ ತಿನ್ಸೋಕ್ಕೂ ಸರಿ ಹೋಗುತ್ತೆ ಅಂತ. ಅವ್ರು ಏನು ತರಲೆ ಇದ್ದಾನೆಲ್ಲ ಇವನು, ನಾನು ಹೋಗಲ್ಲ ಅಂತ ಅಳ್ತಾ ಇದ್ದ. ಅದಕ್ಕೋಸ್ಕರ ಸ್ವಲ್ಪ ಮೇಂಟೈನ್ ಮಾಡಿಬಿಟ್ಟು ಸಮಾಧಾನ ಮಾಡಿ ಕಳ್ಸೋಣ ಅಂತ ಅಂದ್ಬಿಟ್ಟು ಎತ್ಕೊಂಡಿದ್ದೆ. ಅದಕ್ಕೋಸ್ಕರ ಅಮ್ಮನೇ ನೋಡ್ತಾಯಿದ್ರು ಅಡುಗೆನ. ಇವನು ತುಂಟ ಇದ್ದಾನಲ್ಲ, ಇವನು ಹೋಗಲ್ಲ ಇವನು ನನ್ನ ಹತ್ರ ಬಂದರೆ ಬೇಗ. ಮಕ್ಕಳನ್ನ ಸವರ್ಸೋದೇ ಕಷ್ಟ ಅಲ್ಲ, ಹಂಗಾಗಿ ಅಮ್ಮ ಬಾ ನಾವಿಬ್ಬರು ಆಚೆ ಹೋಗೋಣ ತಿಂಡಿ ತಗೊಡ್ತೀನಿ ಅಂತೆಲ್ಲ ಅಂದ್ರೆ ಅಲ್ಲಿ ಬರಲ್ಲ ಅಂತ ಇದ್ದಾನೆ ಇವನು. ಎಷ್ಟು ತುಂಟ ಅಂದರೆ ಯಪ್ಪ ಸಾಕು ಮಾಡಾಕ್ಬಿಡ್ತಾನೆ ಎಲ್ರಿಗೂ. ಅಷ್ಟೇ ಹುಟ್ಟು ತರಲೆ ಆಗಿಬಿಟ್ಟಿದ್ದಾನೆ, ಚೆನ್ನಾಗಿ ಮಾತಲ್ಲೇ ಮಾಡಿಬಿಡ್ತಾನೆ ಎಲ್ಲರನ್ನೂ. ಯಾರೇ ಹೋದರೂ ಎಲ್ಲರನ್ನೂ ಕರೆದು ಕರೆದು ಮಾತಾಡಿಸ್ತಾನೆ ಅವನು ಈಗಲೇ. ಇನ್ನು ಅಮ್ಮ ಕೂಡ ಹೋದರು, ಇನ್ನು ನಾನೇ ಮೇಂಟೈನ್ ಮಾಡ್ತೀನಿ ಅಂತ ಅಂದ್ಬಿಟ್ಟು ಕಳಿಸಿದ್ದೀನಿ.
ಕೆಮ್ಮು ಬೇರೆ ಇದೆ ಸದ್ಯಕ್ಕೆ, ಇನ್ನೂ ಸ್ವಲ್ಪ ಕಮ್ಮಿ ಆಗಲಿಲ್ಲ ಜ್ವರ ಎಲ್ಲ ಬಿಟ್ಟ ಮೇಲೂ. ಆ ಕೆಮ್ಮು ಗಂಟ್ಲು ನೋವು ಸ್ವಲ್ಪ ಕಮ್ಮಿ ಆದರೆ ಅದು ನಂಗೆ ಸರಿ ಹೋಗುತ್ತೆ. ಹಂಗಾಗಿ ನಾನು ಕೂಡ ಅಡುಗೆ ಮಾಡಿ ಮುಗಿಸ್ತಾ ಇದ್ದೀನಿ, ಇನ್ನು ಸ್ವಲ್ಪ ಇದೆ. ಬೇಗ ಆದರೆ ಹುಡುಗ್ರಿಗೆ ಊಟ ತಿನ್ಸೋಕೆ ಸರಿ ಹೋಗುತ್ತೆ ಅಂದ್ಬಿಟ್ಟು. ಅವ್ನು ಚಿನ್ನು ಕೂಡ ಅಂಗನವಾಡಿಯಿಂದ ಬಂದ ಅಷ್ಟರಲ್ಲಿ ಅಡುಗೆ ಆಗೋಷ್ಟರಲ್ಲಿ ಸರಿಯಾದ ಟೈಮ್ಗೆ. ಅಂದರೆ ಇವತ್ತು ಹಾಫ್ ಡೇಗೆ ಬಿಟ್ಟರು. ಯಾಕಪ್ಪ ಅಂತಂದರೆ ಅವರು ಗೊತ್ತೇನೋ ಹಬ್ಬ ಎಲ್ಲ ಎಲ್ಲ ಊಟ ತಿನ್ನಲಿ ಪಾಪಚ್ಚೆ ಅಂತ ಅಂದ್ಬಿಟ್ಟು ಎಲ್ಲರೂ ರಜೆ ಕೊಟ್ಟಿದ್ದಾರೆ. ಹಂಗಾಗಿ ಇವತ್ತು ನೋಡಿ ನಮ್ಮನೆ ಸ್ಪೆಷಲ್ ಚಿಕನ್ ಚಾಪ್ಸು, ಮಟನ್ ಸಾಂಬಾರು, ಹಾಗೆ ಬೋಟಿ ಗೊಜ್ಜು ರೆಡಿಯಾಗಿದೆ. ಇದೆಲ್ಲ ತೊಗೊಂಡೋಗಿ ಡೈನಿಂಗ್ ಟೇಬಲ್ ಮೇಲೆ ಇಟ್ಟರೆ ಸ್ವಲ್ಪ ಅವ್ರು ಹಾಕೊಂಡಾರು ತಿಂತಾರೆ. ಅಷ್ಟರಲ್ಲಿ ನಾನು ಪಾಪಗೆ ಊಟ ತಿನ್ಸೋಕೆ ಸರಿ ಹೋಗುತ್ತೆ ಅಂತ ಅಂದ್ಕೊಂಡು ಎಲ್ಲ ಬಿಸಿ ಮಾಡಿ ಇಡ್ತಿದ್ದೆ ನಾನು. ತೊಗೊಂಡೋಗಿ ಅಲ್ಲಿ ಇಟ್ಬಿಟ್ಟು ಬರೋಣ ಅಂತ ಅಂದ್ಬಿಟ್ಟು. ಅಷ್ಟರಲ್ಲಿ ತೊಗೊಂಡೋಗ್ತಿದ್ರೆ ಇಲ್ಲಿ ನೋಡಿ ಅಮ್ಮ ಕ್ಲೀನ್ ಮಾಡ್ತಾಯಿದ್ದಾರೆ. ಸುಮಂತ್ ಅವರು ತರಕಾರಿ ಸೊಪ್ಪು ಎಲ್ಲ ತೊಗೊಬಂದಿದ್ರಲ್ಲ, ಹಂಗಾಗಿ ಎಲ್ಲ ಕ್ಲೀನ್ ಮಾಡ್ತಾಯಿದ್ರು ಅವರೇ.
ಎಲ್ಲಿಗೆ ವಾಲಿ ಆಫ್ ಮಾಡಿದ್ಮೇಲೆ ಎಲ್ಲೇ ಬಂದವು?
ನೀನು ಮದುವೆ ಮುಂಚೆ ರೆಡಿ ಮಾಡಿಸ್ಬೇಕಿತ್ರಿ, ನಾನೇನ್ರಿ ಮಾಡಲಿ? ಮದುವೆ ಆದಮೇಲೆ ನನ್ನ ಹೇಳೋದು ನಾನು ಏನು ಮಾಡಲ್ಲ, ನಾನು ನೀನು ರೆಡಿ ಮಾಡಬೇಕು ನೀನು.
ಕಲ್ತ್ಕೋಬೇಕು.
ಏನಪ್ಪ?
ಕಲಿತಿ ಮಾಡ್ಬಿಟ್ಟೆ.
ಏನು ಭಾರಿ ವೈಟ್ ಇದೆಯಲ್ಲ ನೀನು, ಅದಕ್ಕೆ ಇರುತ್ತೆ ಬ್ಲ್ಯಾಕಿ. ನೋಡು ನನ್ನ ಕಲರ್ ನೋಡು, ನೀನು ನೋಡು.
ಅದನ್ನೇ ಹೇಳಿದ್ದು.
ಇಬ್ಬರಲ್ಲಿ ನೋಡು. ಹಂಗೆ ಏಜ್ ಆಗೋಯ್ತು, ಏನು ಮಾಡ್ತೀಯಾ?
ನನಗೆ ಯಾರು 25 ವರ್ಷ ಆಗ್ಬಿಟ್ಟದ ಏನು ಮಾಡಲಿ ಈಗ?
ಈಗ ಯೂಟ್ಯೂಬ್ ಅವ್ರಿಗೆ ಒಂದು ಕ್ವಶನ್ ಇದೆ, ಸುಮಂತ್ ಅವ್ರಿಗೆ ಕರೆಕ್ಟ್ ಏಜ್ ಎಷ್ಟು? ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಯಾರೇ ಆದರೂ ಪರವಾಗಿಲ್ಲ, ಅವ್ನಿಗೆ ಏಜ್ ಎಷ್ಟು ಅಂತ ಕರೆಕ್ಟಾಗಿ ನಿಂತ್ಕಪ್ಪ ನೋಡ್ಕೊಬೋದು.
ಅವ್ರಿಗೊಂದು ಕಪ್ಪಿದೆ.
ಕಪ್ ಕೊಡ್ತಾರಂತ ಅವರು.
ಸಿಲ್ವರ್ದು.